ಒಂದು ಹಳ್ಳಿಯಲ್ಲಿ ಮಲ್ಲಿಕಾ, ಕನಕ ಮತ್ತು ದೀಪಿಕಾ ಎಂಬ ಮೂವರು ಅಕ್ಕ ತಂಗಿಯರಿದ್ದರು. ಮಲ್ಲಿಕಾ ಎಲ್ಲರಿಗಿಂತ ಹಿರಿಯವಳು. ಅವಳು ತುಂಬಾ ಸುಂದರಿ, ಆದರೆ ತನ್ನ ರೂಪದ ಬಗ್ಗೆ ಅಹಂಕಾರವಿತ್ತು. ಎರಡನೆಯವಳು ಕನಕ. ಅವಳಿಗೆ ಹಣ ಮತ್ತು ಒಡವೆಗಳ ಮೇಲೆ ಅತಿಯಾದ ವ್ಯಾಮೋಹ. ಕೊನೆಯವಳು ದೀಪಿಕಾ ಇವರಿಬ್ಬರಿಗಿಂತ ಭಿನ್ನ. ಅವಳು ನೋಡಲು ಸಾಧಾರಣವಾಗಿದ್ದರೂ ಪ್ರಕೃತಿ ಮತ್ತು ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ ಹೊಂದಿದ್ದಳು. ಒಂದು ದಿನ ಅವರ ತಂದೆ, ಮಕ್ಕಳೇ, ಕಾಡಿನ ಆಚೆ ಇರುವ ಗುಡ್ಡದ ಮೇಲೆ ಒಬ್ಬ ಮಹಾನ್ ಸಾಧುಗಳಿದ್ದಾರೆ. ಅವರು ಅರ್ಹರಿಗೆ ಅದೃಷ್ಟವನ್ನು ದಯಪಾಲಿಸುತ್ತಾರೆ ಎಂದು ಕೇಳಿದ್ದೇನೆ. ನೀವು ಮೂವರೂ ಅಲ್ಲಿಗೆ ಹೋಗಿ ನಿಮ್ಮ ಅದೃಷ್ಟವನ್ನು ಪರೀಕ್ಷಿಸಿಕೊಳ್ಳಿ ಎಂದು ಹೇಳಿ ಕಳುಹಿಸಿದರು. ಮೂವರು ಕಾಡಿನ ಹಾದಿಯಲ್ಲಿ ಹೊರಟರು. ದಾರಿಯಲ್ಲಿ ಅವರಿಗೆ ಮೂರು ವಿಭಿನ್ನ ಪರೀಕ್ಷೆಗಳು ಎದುರಾದವು. ದಾರಿಯಲ್ಲಿ ಒಬ್ಬ ಮುದಿ ಅಜ್ಜಿ ಹಸಿವಿನಿಂದ ಬಳಲುತ್ತಾ ಕುಳಿತಿದ್ದರು. ಮಲ್ಲಿಕಾ ಅದನ್ನು ನೋಡಿ, ನನ್ನ ಸೌಂದರ್ಯ ಹಾಳಾಗುತ್ತದೆ, ಇವರ ಹತ್ತಿರ ಹೋದರೆ ಧೂಳು ಮೆತ್ತಿಕೊಳ್ಳುತ್ತದೆ ಎಂದು ದೂರ ಸರಿದಳು. ಕನಕ, ನನ್ನ ಬಳಿ ಇರುವ ನಾಣ್ಯಗಳೂ ನನಗೇ ಸಾಲದು, ಇವರಿಗೆ ಕೊಡಲು ಏನೂ ಇಲ್ಲ ಎಂದು ನಡೆದಳು. ದೀಪಿಕಾ ತಾನು ಮನೆಯಿಂದ ತಂದಿದ್ದ ರೊಟ್ಟಿಯನ್ನು ಆ ಅಜ್ಜಿಗೆ ಪ್ರೀತಿಯಿಂದ ಉಣಿಸಿದಳು. ಮುಂದೆ ಹೋದಾಗ ರೆಕ್ಕೆ ಮುರಿದು ಬಿದ್ದಿದ್ದ ಒಂದು ಹಕ್ಕಿ ಕಂಡಿತು. ಮಲ್ಲಿಕಾ ಮತ್ತು ಕನಕ ಅದನ್ನು ಗಮನಿಸದೇ ಮುಂದೆ ಹೋದರು. ದೀಪಿಕಾ ತನ್ನ ಬಟ್ಟೆಯ ತುಂಡನ್ನು ಹರಿದು ಹಕ್ಕಿಯ ರೆಕ್ಕೆಗೆ ಕಟ್ಟಿ ಅದನ್ನು ಸುರಕ್ಷಿತ ಜಾಗದಲ್ಲಿ ಇರಿಸಿದಳು. ಕೊನೆಗೆ ಅವರು ಗುಡ್ಡದ ಮೇಲಿದ್ದ ಸಾಧುಗಳ ಆಶ್ರಮ ತಲುಪಿದರು. ಸಾಧುಗಳು ಇವರನ್ನು ನೋಡಿ ನಗುತ್ತಾ, ನಿಮ್ಮ ಮುಂದೆ ಒಂದು ಮಾಂತ್ರಿಕ ಕನ್ನಡಿ ಇದೆ. ಇದರಲ್ಲಿ ನಿಮ್ಮ ಭವಿಷ್ಯ ಮತ್ತು ನಿಮ್ಮ ನಿಜವಾದ ವ್ಯಕ್ತಿತ್ವ ಕಾಣಿಸುತ್ತದೆ. ಒಬ್ಬೊಬ್ಬರಾಗಿ ಬಂದು ನೋಡಿ ಎಂದರು. ಮಲ್ಲಿಕಾ ಮೊದಲು ಹೋದಳು. ಅವಳು ಕನ್ನಡಿಯಲ್ಲಿ ನೋಡಿದಾಗ ಅವಳ ಸುಂದರ ಮುಖ ಕಳೆಗುಂದಿ ಬೂದಿಯಂತೆ ಕಾಣಿಸಿತು. ಅವಳು ಹೆದರಿ ಹಿಂದೆ ಸರಿದಳು. ಸಾಧುಗಳು ಹೇಳಿದರು, ಬಾಹ್ಯ ಸೌಂದರ್ಯ ಶಾಶ್ವತವಲ್ಲ, ಮನಸ್ಸು ಸುಂದರವಿಲ್ಲದಿದ್ದರೆ ರೂಪಕ್ಕೆ ಬೆಲೆಯಿಲ್ಲ. ಕನಕ ಎರಡನೆಯವಳಾಗಿ ಹೋದಳು. ಅವಳಿಗೆ ಕನ್ನಡಿಯಲ್ಲಿ ಬರೀ ಕಲ್ಲುಗಳು ಕಂಡವು. ನನ್ನ ಚಿನ್ನ ಎಲ್ಲಿ ಎಂದು ಅವಳು ಕಿರಿಚಿದಳು. ಸಾಧುಗಳು, ಲೋಭಿಯ ಕೈಯಲ್ಲಿ ಚಿನ್ನವೂ ಮಣ್ಣಾಗುತ್ತದೆ ಎಂದರು. ದೀಪಿಕಾ ಕೊನೆಯಲ್ಲಿ ಹೋದಳು. ಕನ್ನಡಿಯಲ್ಲಿ ಅವಳಿಗೆ ಹಸಿರು ವನಸಿರಿ, ಹಕ್ಕಿಗಳ ಗಾನ ಮತ್ತು ತಾನು ಜನರಿಗೆ ಸಹಾಯ ಮಾಡುತ್ತಿರುವ ಸುಂದರ ದೃಶ್ಯ ಕಂಡಿತು. ಅವಳ ಮುಖ ಧೈರ್ಯ ಪ್ರಕಟದಂತೆ ಹೊಳೆಯುತ್ತಿತ್ತು.
ಸಾಧುಗಳು ದೀಪಿಕಾಗೆ ಒಂದು ಚಿಕ್ಕ ಬೀಜವನ್ನು ನೀಡಿದರು. ಇದನ್ನು ನಿನ್ನ ಮನೆಯ ಹಿತ್ತಲಿನಲ್ಲಿ ನೆಡು. ಇದು ನಿನ್ನ ಇಡೀ ಕುಟುಂಬದ ಹಣೆಬರಹ ಬದಲಿಸುತ್ತದೆ ಎಂದರು. ಅಕ್ಕಂದಿರಿಬ್ಬರಿಗೂ ತಮ್ಮ ತಪ್ಪಿನ ಅರಿವಾಯಿತು. ಮನೆಗೆ ಬಂದ ಮೇಲೆ ದೀಪಿಕಾ ಆ ಬೀಜವನ್ನು ನೆಟ್ಟಳು. ಆಶ್ಚರ್ಯವೆಂದರೆ, ಒಂದೇ ರಾತ್ರಿಯಲ್ಲಿ ಅದು ದೊಡ್ಡ ಮರವಾಗಿ ಬೆಳೆದು ಅದರಲ್ಲಿ ಸಂತೃಪ್ತಿಯ ಹಣ್ಣುಗಳು ಬಿಟ್ಟವು. ಆ ಹಣ್ಣನ್ನು ತಿಂದ ಮಲ್ಲಿಕಾಳ ಅಹಂಕಾರ ಕರಗಿ ಅವಳು ನಿಜವಾದ ಸುಂದರಿಯಾದಳು. ಕನಕಾಳ ದುರಾಸೆ ಹೋಗಿ ಅವಳು ದಾನಿಯಾಗುವ ಮನಸ್ಸು ಮಾಡಿದಳು. ಆ ಮರದ ಹಣ್ಣುಗಳನ್ನು ಮಾರಿ ಬಂದ ಹಣದಿಂದ ಅವರು ಹಳ್ಳಿಯಲ್ಲಿ ಆಸ್ಪತ್ರೆ ಮತ್ತು ಶಾಲೆಗಳನ್ನು ಕಟ್ಟಿಸಿದರು. ಮೂವರು ಅಕ್ಕ ತಂಗಿಯರು ಒಟ್ಟಾಗಿ ಸುಖವಾಗಿ ಬಾಳಿದರು. ಕಥೆಯ ನೀತಿ: ರೂಪ ಮತ್ತು ಹಣಕ್ಕಿಂತ ಮನುಷ್ಯನ ಒಳ್ಳೆಯ ಗುಣ ಮತ್ತು ಇತರರಿಗೆ ಸಹಾಯ ಮಾಡುವ ಮನೋಭಾವವೇ ನಿಜವಾದ ಆಸ್ತಿ.